ಹೆಚ್ಚಿನವರಿಗೆ ಅಡುಗೆ ಮಾಡುವವರಿಗೆ ಗೊತ್ತಿರ್ಬೋದು, ಆ ಪಾತ್ರೆಯಲ್ಲಿ ಎಣ್ಣೆಯನ್ನು ತೊ ತೆಗೆಯುವುದೇ ಒಂದು ಭಾರಿ ಕಷ್ಟ ಆಗಿರ್ತದೆ. ಅದನ್ನು ತೊಳೆಯಲು ಹೋಗುದು ಸಹ ಇಲ್ಲ ಎಣ್ಣೆ ಎಲ್ಲ. ಒಂದು ಕೆಲವೊಂದ್ಸಲ ಲಿಕ್ವಿಡ್ ಸೋಪ್ ಹಾಕಿದ್ರು. ಆದ್ರೂ ಇವತ್ತುಂಟಲ್ಲ, ಯಾವುದೇ ಲಿಕ್ವಿಡ್ ಯಾವುದೇ ಸೋಪ್ ಹಾಕದೆ ಹೇಗೆ ಎಣ್ಣೆಯನ್ನು ಪಾತ್ರೆಯಿಂದ ತೆಗಿಬೋದು ಅಂತ ಹೇಳಿ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸಿಕೊಡ್ತೇವೆ. ಇದು ಸ್ಟೀಲ್ ಪಾತ್ರೆ, ಹಾಗೆ ಇದು ನಮ್ಮ ಮನೆಯಲ್ಲಿ ಮಾಡಿದ ಅಡುಗೆ ಇತ್ತು. ಹಾಗೆ ನಿಮ್ಗೆ ಯಾವುದೇ ಪಾತ್ರೆಯಲ್ಲಿ ಸಹ ನಿಮ್ಗೆ ಒಂದೇ ಮೆಥಡನ್ನು ನೀವು ಫಾಲೋ ಮಾಡ್ಬೋದು. ನಿಮ್ಗೆ ಅದು ಹೇಳಿಕೊಡ್ತೇವೆ ಹೇಗೆ ಅಂತ ಹೇಳಿ.
ಇದು ಮೀನು ಪದಾರ್ಥ ಮಾಡಿದ್ದು, ಇಲ್ಲೆಲ್ಲ ಅಂಟಿಕೊಂಡಿದ್ರೆ ಸ್ವಲ್ಪ ನೀರಾಗಿ ತೊಳೆಯಿರಿ. ಈಗ ತೊಳಿಬೇಕು ಫಸ್ಟಿಗೆ, ಗಟ್ಟಿ ಗಟ್ಟಿ ಉಂಟು ನೋಡಿ ಇಲ್ಲಿ ಸೈಡೆಲ್ಲ. ಆದರೂ ಕೂಡ ಎಣ್ಣೆ ಪಸೆ ಹೋಗುದಿಲ್ಲ, ನಾವು ಹೀಗೆ ತೊಳಿತೇವಲ್ಲ, ಎಣ್ಣೆ ಪಸೆ ಇದ್ದೇ ಇರ್ತದೆ. ಒಮ್ಮೆ ತೊಳೆದು ಸ್ವಲ್ಪ ಕಡಲೆ ಹುಡಿ ತಕೊಂಡು ಹಾಕಿದರೆ, ಜಾಸ್ತಿ ಬೇಡ, ಸ್ವಲ್ಪ ಸಾಕು ನೋಡಿ, ಎಷ್ಟು ಸಾಕು. ಮತ್ತು ಇದನ್ನು ನೀರು ಮಾಡಿ ಕೂಡ ಸ್ವಲ್ಪ ಇಟ್ಕೊಳ್ಬೋದು ನೋಡಿ. ಈಗ ಇದನ್ನು ಉಜ್ಜುವ ಇದರಲ್ಲಿ
ಈ ಕಡಲೆ ಹುಡಿ ಹಾಕೋದ್ರಿಂದ ಉಂಟಲ್ಲ ಎಷ್ಟು ಬೇಗ ಎಣ್ಣೆಯ ಪಸೆ ಹೋಗ್ತದೆ ಅಂತ ಹೇಳಿದ್ರೆ, ನೀವು ನೋಡಿ ನಿಮ್ಮ ಮನೆಯಲ್ಲಿ ಪಾತ್ರೆ ಎಲ್ಲ ಇರ್ತದಲ್ಲ, ಎಲ್ಲಾದ್ರೂ ಸೋಪು ಅಥವಾ ಲಿಕ್ವಿಡ್ ಅದು ಹಾಕಿ ಸಹ ಎಣ್ಣೆ ಪಸೆ ಹೋಗದಿದ್ರೆ ನೀವು ಈ ರೀತಿ ಕಡಲೆ ಹುಡಿಯಲ್ಲಿ ಹಾಕಿ ತೊಳೆಯಿರಿ, ಎಷ್ಟು ಬೇಗ ನೀಟ್ ಆಗ್ತದೆ ಗೊತ್ತುಂಟಾ ಇದು ಪಾತ್ರೆ. ಹಾಗೆ ಇದು ಇದು
ಇದರಲ್ಲಿ ಇದರಲ್ಲಿ ನೊರೆ ಮಾತ್ರ ಬರುವುದಿಲ್ಲ.
ನೊರೆ ಒಂದು ಬರುದಿಲ್ಲ, ಆದ್ರೆ ಎಣ್ಣೆ ಪಸೆ ಹೋಗ್ತದೆ, ಕ್ಲಿಯರ್ ಆಗಿ ಹೋಗ್ತದೆ. ನಿಮ್ಗೆ ನೋಡ್ಬೋದು, ಚೆಕ್ ಮಾಡ್ಬೋದು ಮನೆಯಲ್ಲಿ ಯಾವ್ದಾದ್ರು ಎಣ್ಣೆಯ ಪಾತ್ರೆ ಎಲ್ಲ ಇದ್ರೆ. ನೋಡಿ ನಿಮ್ಗೆ ಕಾಣ್ಬೋದು ನೋಡಿ, ನೊರೆ ಇಲ್ಲ, ಆದ್ರೂ ಎಣ್ಣೆ ಪಸೆ ಕ್ಲೀನ್ ಆಗಿ ಹೋಗ್ತದೆ. ಕೆಲವೊಂದು ನಿಮಗೆ ಗೊತ್ತಿರ್ಬೋದು, ಪಾತ್ರೆಯಲ್ಲಿ ಎಷ್ಟು ತೊಳೆದರೂ ಅದ್ರ ಎಣ್ಣೆ ಹಾಗೇ ಇರ್ತದೆ, ಹೋಗುದೇ ಇಲ್ಲ. ಅದಕ್ಕೆ ನೀವು ಈ ರೀತಿ ಕಡಲೆ ಹುಡಿ ಹಾಕಿ ಈ ರೀತಿ ತೊಳೆಯಿರಿ.
ಒಂದು ಎರಡು ಸಲ ತೊಳೆದ್ರೆ ಸಾಕು, ಹೋಗ್ತದೆ.
ನೋಡಿ ಈಗ ಎಷ್ಟು ಚಂದ ಕ್ಲೀನ್ ಆಯ್ತು ನೋಡಿ. ಇದೇ ರೀತಿ ಜಾಸ್ತಿ ಗಟ್ಟಿ ಅಂಟಿಕೊಂಡಿದ್ದ ಇದು ಪಾತ್ರೆಗೆಲ್ಲ ನೀವು ಎಣ್ಣೆ ಎಣ್ಣೆ ಪಸೆ ಇದ್ರೆ ಈ ರೀತಿ ಮಾಡಿ ತೊಳೆಯಿರಿ. ಕಡಲೆ ಹುಡಿ ಹಾಕಿ ತೊಳೆದರೆ ಹಾ ಸೋಪು ಬೇಕಂತಲೇ ಇಲ್ಲ, ಅಷ್ಟು ಚಂದ ಕ್ಲೀನ್ ಆಗ್ತದೆ.
ಸೋಪು ಬೇಕಂತಲೇ ಇಲ್ಲ ನೋಡಿ, ಸ್ವಲ್ಪ ಕೂಡ ಎಣ್ಣೆ ಪಸೆ ಇಲ್ಲ ನೋಡಿ. ಇದೇ ರೀತಿ ನಿಮಗೆ ಪಾತ್ರೆ ತೊಳಿಬೇಕಂತ ಇದ್ದರೆ ಸ್ವಲ್ಪ ಕಡಲೆ ಹುಡಿ ಹಾಕಿ ನೀರು ಮಾಡಿ ಕಡಲೆ ಹುಡಿಯನ್ನು ಇಡಬೇಕು ಒಂದು ಪಾತ್ರೆಯಲ್ಲಿ. ಅದನ್ನೇ ಸ್ವಲ್ಪ ಹೀಗೆ ಮಾಡಿ ಹೀಗೆ ತೊಳೆದ್ರೆ ಎಲ್ಲ ಕಲೆ ಹೋಗ್ತದೆ ನೋಡಿ, ಎಣ್ಣೆ ಪಸೆ ಸ್ವಲ್ಪ ಕೂಡ ಇಲ್ಲ.